ಎಲ್ಲರಿಗೂ ನಮಸ್ಕಾರ. ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದು ಸ್ಟಡಿ ವ್ಲಾಗ್ ಐತಿ. ಸ್ಟಡಿ ವ್ಲಾಗ್ ಅಂದ್ರೆ ಸ್ಟಡಿ ವ್ಲಾಗ್ ಒಳಗೆ ಸ್ಟಡಿ ವ್ಲಾಗ್ನಲ್ಲೇ ಮೋಟಿವೇಶನ್ ವ್ಲಾಗ್ಸ್ಗಳನ್ನು ಈಗ ಅಪ್ಲೋಡ್ ಮಾಡಾಕ್ತೀನಿ. ಯಾಕಂದ್ರೆ ನಾನು ನಿಮ್ಗೆ ನಿನ್ನೆ ವಿಡಿಯೋದಲ್ಲಿ ಹೇಳೀನಿ, ಇನ್ನೂ ಮೂರ್ನಾಲ್ಕು ದಿವಸ ಮೂ ನಾಲ್ಕೈದು ದಿವಸ ತನಕ ನನಗೆ ಸ್ಟಡಿ ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಇನ್ನೊಂದು ವಿಷಯವನ್ನು ನಿಮ್ಗೆ ತಿಳಿಸ್ಬೇಕಾಗಿತ್ತು. ಅಂದ್ರೆ ಈಗ ಟಿ ಇ ಟಿಗೆ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ ಬಿಡ್ತಾರಂತಂದು ಸುದ್ದಿಗಳು ನಿಮಗೆಲ್ಲರಿಗೂ ಗೊತ್ತೈತಿ. ಮತ್ತು ನಿನ್ನೆ ಏನು ಅಪ್ಲೋಡ್ ಮಾಡಿದ್ನಲ್ಲ ಆ ವಿಡಿಯೋಕ್ಕೆ ಎಲ್ಲರೂ ಭಾಳ ಸಪೋರ್ಟ್ ಮಾಡಿರಿ, ಎಲ್ಲರಿಗೂ ಕೂಡ ಧನ್ಯವಾದಗಳು. ಎಲ್ಲ ಗೃಹಿಣಿಯರಿಗೆ ಆ ವಿಡಿಯೋ ಎಲ್ಲ ಗೃಹಿಣಿಯರಿಗೆ ಆ ವಿಡಿಯೋ ಫುಲ್ ಮೋಟಿವೇಶನ್ ಆಗ್ತದಂತಂದು ನನ್ನ ಭಾವನೆ ಅಷ್ಟೇ. ಮತ್ತು ಇದು ಯಾಕೆ ಹಾಕಾಕತ್ತೀನಿ ಅಂದ್ರೆ ಮೋಟಿವೇಶ್ನಲ್ ವಿಡಿಯೋಸ್ಗಳು ಡಿಸ್ಕಂಟಿನ್ಯೂ ಅಥವಾ ನಮ್ದು ಕನೆಕ್ಟ್ ಹೋಗದೇ ಇರಲಿ ಅಂತ ಹೇಳಿ ಅಷ್ಟೇ, ಮತ್ತೊಂದೇನಿಲ್ಲ. ಇದರಿಂದ ಬಹಳಷ್ಟು ಜನ ಕಮೆಂಟ್ ಮಾಡಾಕ್ತಿದ್ರಿ, ನಿಮ್ಮ ವಿಡಿಯೋ ಸಲುವಾಗಿ ನಾವು ಕಾಯ್ತಿರ್ತೀವಿ ಅಂತ ಹೇಳಿ. ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಮತ್ತು ನಾನು ಹಾಕುವಂತಹ ಡೈಲಿ ವ್ಲಾಗ್ಸ್ಗಳನ್ನು ಯಾರು ಜಾಸ್ತಿ ನೋಡಂಗಿಲ್ಲ, ಜಾಸ್ತಿ ನೋಡೋದೇ ಸ್ಟಡಿ ವ್ಲಾಗ್ಸ್ಗಳನ್ನು ನೋಡ್ತಾರೆ. ನನ್ನ ಚಾನಲಲ್ಲಿ ಇರೋದೇ ಜಾಸ್ತಿ ಸ್ಟಡಿ ವ್ಲಾಗ್ಸ್ಗೆ ಸಂಬಂಧಪಟ್ಟಂಥ ಸಬ್ಸ್ಕ್ರೈಬರ್ಸ್ಗಳು. ಆದರೂ ಈ ಕ ಚಾನಲನ್ನು ಕಂಟಿನ್ಯೂ ಇಡಬೇಕು ಅಂತಂದ್ರೆ ನಾವು ವಿಡಿಯೋಸ್ಗಳನ್ನು ಹಾಕ್ತಾ ಇರಬೇಕಾಗ್ತೈತಿ. ಮತ್ತು ನನಗೂ ಕೂಡ ನಾನು ಡೈಲಿ ವ್ಲಾಗ್ಸ್ಗಳನ್ನು ಹಾಕಕ್ಕೆ ನನಗೂ ಇಷ್ಟನೇ, ಅದಕ್ಕೋಸ್ಕರ ನಾನು ಅಪ್ಲೋಡ್ ಮಾಡ್ತಿರ್ತೀನಿ. ನೋಡಲಿ ಬಿಡಲಿ, ಒಟ್ಟು ಅಪ್ಲೋಡ್ ಮಾಡ್ತಿರ್ತೀನಿ ಅಷ್ಟೇ. ಎಷ್ಟಾದರೂ ವ್ಯೂಸ್ ಆಗಲಿ. ನೀವು ನೋಡ್ತಿರ್ಬೋದು ಲಾಸ್ಟ್ ಈಗ ವ್ಲಾಗ್ಸ್ಗಳಲ್ಲಿ ಡೈಲಿ ವ್ಲಾಗ್ಸ್ಗಳನ್ನು ಹಾಕಿದಾಗ ಒಂದು ಎರಡುನೂರು ಮುನ್ನೂರು ಅಷ್ಟೇ ಆಗ್ತಾವೆ ವ್ಯೂಸ್. ಬಟ್ ನನಗೆ ಕನೆಕ್ಟ್ ಆಗಿರಬೇಕು ಅಂಥೇಳಿ, ಚಾನಲ್ ಜೊತೆ ನಂದು ಕನೆಕ್ಟ್ ಇರಲಿ ಅಂಥೇಳಿ ಹಾಕ್ತಿರ್ತೀನಿ. ನನಗೂ ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡೋದು ಇಷ್ಟ. ಇವತ್ತು ಟಿ ಇ ಟಿಗೆ ಸಂಬಂಧಪಟ್ಟಂತೆ, ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ಯಾವ ರೀತಿ ಸ್ಟಡಿ ಮಾಡಿದ್ದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ಕನ್ನಡ ಏನು ಕನ್ನಡ ಲ್ಯಾಂಗ್ವೇಜ್ ಏನೈತಲ್ಲ, ಫಸ್ಟ್ ಮತ್ತು ಸೆಕೆಂಡ್ ಎರಡಕ್ಕೂ ಬರ್ತೈತಿ ಫಸ್ಟ್ ಪೇಪರಿಗೆ ಮತ್ತು ಸೆಕೆಂಡ್ ಪೇಪರಿಗೆ, ನಿಮಗೆಲ್ಲರಿಗೂ ಗೊತ್ತೇ ಇರ್ತೈತಿ. ಮತ್ತು ಈಗ ಹೊಸದಾಗಿ ಏನು Kannada sorry T E T ಎಕ್ಸಾಮಿಗೆ ಕೂಡೋರದಿರಿ, paper one ಮತ್ತು ಪೇಪರ್ ಟೂ ಅಲ್ಲಿ ಎರಡರಲ್ಲೂ ಕೂಡ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಇರ್ತೈತಿ. ನೀವು ಬೇಕಿದ್ರೆ ನೀವು ಇಂಗ್ಲೀಷ್ ಮೀಡಿಯಮ್ದವ್ರಾದ್ರೆ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ತಗೋಬೋದು, ಬಟ್ ಎರಡನೇ ಲ್ಯಾಂಗ್ವೇಜ್ ಆದ್ರೂ ನೀವು ಕನ್ನಡ ತಗೊಳ್ಳೇಬೇಕಾಗ್ತೈತಿ. ಹಿಂದಿ ಹಿಂದಿಗೆ ಸಪ ಹಿಂದಿಗೆ ಸಂಬಂಧಪಟ್ಟಂತೆ ನನಗೊಂದು ಅಷ್ಟು ನನಗೆ ಅಷ್ಟು ಮಾಹಿತಿ ಇಲ್ಲ, ಬಟ್ ನನ್ನ ಫ್ರೆಂಡ್ ಒಬ್ರ ಹತ್ರ ಕೇಳಿ ಹೇಳ್ತೀನಿ. ಅವರು ಕೂಡ ಹಿಂದಿ ತಗೊಂಡಿದ್ರು, ಸೆಕೆಂಡ್ ಲ್ಯಾಂಗ್ವೇಜ್ ಹಿಂದಿ ತಗೊಂಡಿದ್ರು ಫಸ್ಟ್ ಪೇಪರಲ್ಲಿ. ಸ್ವಲ್ಪ ಅವರಿಂದ ಇನ್ಫಾರ್ಮೇಷನ್ ತಗೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಯಾವ ರೀತಿ ಸ್ಟಡಿ ಮಾಡಬೇಕು ಅಂತೇಳಿ. ಒಬ್ಬರು ವ್ಯೂವರ್ ಕಮೆಂಟ್ ಮಾಡಿದರು ಹಿಂದಿಯನ್ನು ಯಾವ ಚಾನಲ್ ನೋಡಬೇಕು ಮತ್ತು ಯಾವ ರೀತಿ ಅಭ್ಯಾಸ ಮಾಡಬೇಕು ಅಂತೇಳಿ. ಅದ್ರ ಬಗ್ಗೆ ನನಗೆ ಜಾಸ್ತಿ ಗೊತ್ತಿಲ್ಲ, ನೋಡಿಕೊಂಡು ಚಾನಲ್ಸ್ಗಳ ಬಗ್ಗೆ ತಿಳ್ಕೊಂಡು ನಿಮಗೆ ಹೇಳ್ತೀನಿ. ಇವತ್ತು ಕನ್ನಡ ಸಬ್ಜೆಕ್ಟಿಗೆ, ಕನ್ನಡ ಲ್ಯಾಂಗ್ವೇಜಿಗೆ ಸಂಬಂಧಪಟ್ಟಂತೆ ಇದರಲ್ಲಿ ಎಷ್ಟು ಅಂತಂದ್ರೆ ಇಲ್ಲಿ ಹದಿನೈದು ಕ್ವೆಶನ್ ಏನಿರ್ತಾವಲ್ಲ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತು ಗದ್ಯ ಮತ್ತು ಪದ್ಯಕ್ಕೆ ಸಂಬಂಧಪಟ್ಟಂತಹ ಕ್ವಶನ್ಸ್ ಇರ್ತಾವು. ಮತ್ತು ಇನ್ನೂ ಹದಿನೈದು ಏನಿರ್ತಾವು ಅವು ಕಲಿಕೆಗೆ ಸಂಬಂಧಪ ಅಂದ್ರೆ ನಾವು ಮಕ್ಕಳಿಗೆ ಯಾವ ರೀತಿಯಾಗಿ ಕಲಿಸ್ಬೇಕು ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿರ್ತೈತಿ. ಭಾಷಾ ಬೋಧನೆ ಬಗ್ಗೆ ಅದ್ರ ಅದ್ರ ಬಗ್ಗೆ ಕ್ವೆಶನ್ಸ್ ಇರ್ತಾವೆ. ತುಂಬಾ ಈಸಿಯಾಗಿ ನೀವು ಫೇಸ್ ಮಾಡ್ಬೋದು ಕನ್ನಡ. ಇಲ್ಲಿ ನೀವು ಮೂವತ್ತಕ್ಕೆ ಔಟ್ ಆಫ್ ಔಟ್ ತಗೊಂಡು ಔಟ್ ಆಫ್ ಔಟ್ ತಗೊಳ್ಳೇಬೇಕು. ಅಂದ್ರೆ ನಮ್ಮದು ಸ್ಕೋರ್ ಚಲೋ ಆಗಬೇಕು ಅಂತಂದ್ರೆ ಔಟ್ ಆಫ್ ಔಟ್ ತೊಗೊಳಕ್ಕೆ ಪ್ರಯತ್ನ ಮಾಡಿರಿ. ಯಾಕಂದ್ರೆ ನಿಮ್ದು ಇದು ಫಸ್ಟ್ ಲ್ಯಾಂಗ್ವೇಜ, ಆಲ್ಮೋಸ್ಟ್ ಎಲ್ಲ ಓದಿರ್ತೀವಿ, ಇದ್ರೊಳಗೆ ಎಲ್ಲ ಗೊತ್ತಿದ್ದಿದ್ವೇ ಅದಾವು. ಸ್ವಲ್ಪ ಇನ್ನೂ ಹೆಚ್ಚು ಒತ್ತು ಕೊಟ್ಟು ಓದ್ಕೋರಿ, ಲಕ್ಷ ಕೊಟ್ಟು ಓದ್ಕೋರಿ. ನೀವು ಆರಾಮಾಗಿ ತರ್ಟಿ ಔಟ್ ಆಫ್ ತರ್ಟಿ ತೆಗಿಬಹುದು. ನಾನು ಟ್ವೆಂಟಿ ಏಯ್ಟ್ ಟ್ವೆಂಟಿ ನೈನ್ ತನಕ ಫಸ್ಟ್ ಲ್ಯಾಂಗ್ವೇಜಲ್ಲಿ ಕನ್ನಡದಲ್ಲಿ ಈಗ ಎರಡು ಎರಡು ಮೂರು ಎಕ್ಸಾಮ್ ಬರೆದ್ರೂ ಕೂಡ ಟ್ವೆಂಟಿ ಏಯ್ಟ್ ಟ್ವೆಂಟಿ ನೈನ್ ತನಕ ನನ್ನ ಸ್ಕೋರ್ ಆಗೈತಿ. ಲಾಸ್ಟ್ ಒಂದು ಎಕ್ಸಾಮಲ್ಲಿ ಸ್ವಲ್ಪ ಕಡಿಮೆ ಬಿದ್ದಿತ್ತು. ಯಾಕಂದ್ರೆ ನಮ್ಮದು ಆಲ್ರೆಡಿ ನಿಮಗೆ ಗೊತ್ತೈತಿ, ನಮ್ಮದು ಮೊದಲು ಬಟ್ಟೆ ಶಾಪ್ ಇತ್ತಂತ ಹೇಳಿ ಸ್ವಲ್ಪ ಅದ್ರೊಳಗೆ ಬ್ಯುಸಿ ಆಗಿದೆ, ಒಟ್ಟ ಓದೋಕ್ಕಾಗಲಿಲ್ಲ. Last seven to eight ten days ಅಷ್ಟೇ ಓದೀನಿ, ಅಷ್ಟರಲ್ಲೂ ಸ್ವಲ್ಪ ಸ್ಕೋರ್ ಆಯಿತು. ಬಟ್ ಮೊದಲೇನು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಒನ್ ಹಂಡ್ರೆಡ್ ಆ್ಯಂಡ್ ಟೆನ್ ಅಷ್ಟು ಟಾರ್ಗೆಟ್ ಮಾಡ್ಲಿಕ್ಕಾಗಲಿಲ್ಲ, ಓದೇ ಇಲ್ಲ, ಸುಮ್ಮ ಹಾಗೆ ಹೋಗಿ ಎಕ್ಸಾಮ್ ಬರೆದು ಬಂದಿದ್ದೆ ನಾನು. ಈಗ ನಾನು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಹದಿನೈದು ಕನ್ನಡ ವ್ಯಾಕರಣ ಮತ್ತು ಗದ್ಯ ಪದ್ಯ ಸೇರಿ ಹದಿನೈದು ಕ್ವೆಶನ್ಸ್ ಇರ್ತಾವು. ಅದರಲ್ಲಿನೇ ನಿಮ್ಗೆ ಒಂದಿಷ್ಟು ವ್ಯಾಕರಣದಕ್ಕೆ ಸಂಬಂಧಪಟ್ಟಂತಹ ಕ್ವೆಶನ್ಸ್ಗಳನ್ನು ಕೇಳ್ತಾರೆ. ಮತ್ತು ಇನ್ನೂ ಹದಿನೈದು ಏನದಾವಲ್ಲ, ಇನ್ನೂ ಹದಿನೈದು ಕ್ವೆಶನ್ಸ್ ಏನಿರ್ತಾವು ಕನ್ನಡ ಬೋಧನೆಗೆ ಸಂಬಂಧಪಟ್ಟಂತೆ ಇರ್ತಾವೆ. ಪೆಡಗಾಗಿ ಏನಂತೀವಲ್ಲ, ಕನ್ನಡ ಪೆಡಗಾಗಿಗೆ ಸಂಬಂಧಪಟ್ಟಂತಹ ಕ್ವೆಶನ್ಸ್ಗಳು ಇರ್ತಾವು. ಇಲ್ಲಿ ನೀವು ಕನ್ನಡ ವ್ಯಾಕರಣಕ್ಕೆ ಯಾವ್ಯಾವ ಚಾನಲ್ಸ್ಗಳನ್ನು ನೋಡಬೇಕು ಮತ್ತು ಕನ್ನಡ ನಾನು ಯಾವ್ದು ನೋಡಬೇಕು ಅಂತ ಕಂಪಲ್ಸರಿ ಅಲ್ಲ, ನಾನು ಯಾವ್ದು ಚಾನಲ್ಸ್ಗಳನ್ನು ನೋಡಿ ಸ್ಟಡಿ ಮಾಡಿದ್ದೆ ಮತ್ತು ಕನ್ನಡ ಬೋಧನಾ ಶಾಸ್ತ್ರ ಯಾವುದನ್ನು ನೋಡಿದ್ದೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಕನ್ನಡ ಬೋಧನಾ ಶಾಸ್ತ್ರಕ್ಕೆ government N C R T book ಇರ್ತದಲ್ಲ ಕನ್ನಡ ಬೋಧನಾ ಶಾಸ್ತ್ರ, ಅದನ್ನೇ ಸ್ಟಡಿ ಮಾಡಿದ್ದೆ. ಸ್ವಲ್ಪ ನನ್ನ ಫ್ರೆಂಡ್ ಹತ್ರ ಕಾಪಿ ತೊಗೊಂಡಿದ್ದೆ, ಅದು ಬುಕ್ಕಿಂದು ಕಾಪಿ ಇತ್ತು, ಫುಲ್ ಬುಕ್ ಹೊಸದಿರಲಿಲ್ಲ, ಕಾಪಿ ಇತ್ತು, ಅದನ್ನು ತೊಗೊಂಡು ಸ್ವಲ್ಪ ಸ್ಟಡಿ ಮಾಡಿದ್ದೆ. ಅದ್ರ ಜೊತೆಗೆ ವಿಡಿಯೋಸ್ಗಳನ್ನು ನೋಡೀನಿ. ಯಾರ್ದ್ಯಾರ್ದು ಅಂತಂದ್ರೆ ನವಚೇತನ ಎಜುಕೇಷ್ನಲ್ ಚಾನಲ್ ಅಂತ, ನವಚೇತನ ಎಜುಕೇಷ್ನಲ್ ಚಾನಲ್ ಅಂತ ಐತಿ. ಅದು ವೀಣಾ ಮೇಡಮ್ ಅವರು ಟೀಚ್ ಮಾಡ್ತಾರೆ. ಅದ್ರೊಳಗೆ ಬ ಬಹಳಷ್ಟು ಟಾಪಿಕ್ಸ್ಗಳನ್ನು ನಾನು ಅಲ್ಲಿ ಸ್ಟಡಿ ಮಾಡೀನಿ ಕನ್ನಡ ಪೆಡ್ ಪೆಡಗಾಗಿ ಮೇಲೆ, ಕನ್ನಡ ಬೋಧನಾಶಾಸ್ತ್ರದ ಮೇಲೆ. ಮತ್ತು ಅದ್ರ ಜೊತೆಗೆ ಕನ್ನಡ ವ್ಯಾಕರಣಕ್ಕೆ ಸಾಧನಾ ಅಕಾಡೆಮಿ ಕರಿಬಸಪ್ಪ ಸರ್ ಹೇಳ್ತಾರೆ. ಸಾಧನಾ ಅಕಾಡೆಮಿಯಲ್ಲಿ ಕರಿಬಸಪ್ಪ ಸರ್ ಹೇಳ್ತಾರೆ. ಇನ್ನೊಂದು ಹೆಸರು ಅಕ್ಷು, ಆ ಮೊಬೈಲ್ ತಮ್ಮ ಒಂದು ಸ್ವಲ್ಪ ಅದು ಹೆಸರು ನೆನಪಿಲ್ಲ, ಅದನ್ನ ನೋಡಿ ಹೇಳ್ತೀನಿ. ಹಾಂ, ಕಾಂಪಿಟೇಟಿವ್ ಎಕ್ಸಾಮ್ ವರ್ಲ್ಡ್ ಅಂತ ಐತಿ. ನೀವು ಅದನ್ನು ಟೈಪ್ ಮಾಡಿದ್ರೆ ಕನ್ನಡ ಗ್ರಾಮರಕ್ಕಾಗಿ ಸಂಬಂಧಪಟ್ಟಂತಹ ಬಹಳಷ್ಟು ವಿಡಿಯೋಸ್ಗಳನ್ನು ನೀವು ಅಲ್ಲಿ ನೋಡ್ಬೋದು. ಕಾಂಪಿಟೇಟಿವ್ ಎಕ್ಸಾಮ್ ವರ್ಲ್ಡ್ ಅಲ್ಲಿನೂ ಕೂಡ ಒಬ್ಬರು ಮೇಡಮ್ ಅವ್ರು ಹೇಳ್ತಾರೆ, ಅವ್ರ ಹೆಸರು ನಂಗೆ ಗೊತ್ತಿಲ್ಲ. ಬಟ್ ಕ ಸಾಧನಾ ಅಕಾಡೆಮಿಯಲ್ಲಿ ಕರಿಬಸಪ್ಪ ಸರ್ ಅಂತ ಹೇಳಿದಾರ. ಎರಡನ್ನೂ ಕೂಡ ನಾನು ಅಭ್ಯಾಸ ಮಾಡೀನಿ. ಕರಿಬಸಪ್ಪ ಸರ್ ಎಲ್ಲ ಸಂಧಿಗಳ ಮೇಲೆ ಬಹಳ ಚಂದ ಹೇಳ್ಕೊಟ್ಟಾರ. ಸಂಧಿಗಳು, ಸಮಾಸಗಳು ಮತ್ತು ಛಂದಸ್ಸು, ಅಲಂಕಾರಗಳು, ಎಲ್ಲದ್ರ ಬಗ್ಗೆನೂ ಪ್ರತಿಯೊಂದು ಇದು ನೀವು ಯಾವ ರೀತಿ ಸ್ಟಡಿ ಮಾಡಬೇಕು ಕನ್ನಡ ವ್ಯಾಕರಣ ಅಂತಂದ್ರೆ ಅ ಆ ಇ ಹಿಡ್ದೆ ನಾವು ಸ್ಟಡಿ ಮಾಡಬೇಕು. ಯಾಕಂತಂದ್ರೆ ಅಲ್ಲಿ ನಾವು ಸಣ್ಣವರಿದ್ದಾಗ ಕಲ್ತಿರ್ತೀವಿ ಅ ಆ ಇ ಈ ಅಮ್ಮ ಹಾತನ ಇವು ಸ್ವರಗಳು ಅಂಥೇಳಿ. ಬಟ್ ಅದೇ ಸ್ವರಗಳ ಒಳಗೆ ದೀರ್ಘ ಸ್ವರ, ಹ್ರಸ್ವ ಸ್ವರ ಮತ್ತು ಅನು ಅನುಸ್ವಾರ, ವಿಸರ್ಗ ಇವೆಲ್ಲ ಬಹಳಷ್ಟು ಅದ್ರ ಮೇಲೆ ಒಂದು ಎರಡು ಮೂರು ವಿಡಿಯೋಸ್ಗಳಿರ್ಬೋದು ಅನ್ನಿಸ್ತೈತಿ ಕನ್ ಸ್ವರಗಳ ಮೇಲೆ ಮತ್ತು ವ್ಯಂಜನಗಳ ಮೇಲೆ. ಕ ವರ್ಗ, ಚ ವರ್ಗ, ವ್ಯಾ ಇವು ವ್ಯಂಜನದೊಳಗೆ ಕ ವರ್ಗ, ಚ ವರ್ಗ ಇವೆಲ್ಲ ಅದ್ರ ಬಗ್ಗೆ ನೀವು ಸ್ಟಡಿ ಮಾಡಬೇಕಾಗ್ತೈತಿ. ಸ್ವಲ್ಪ ಡೀಪಾಗಿ ಒಂದು ಎರಡು ಮೂರು ವಿಡಿಯೋಸ್ಗಳಲ್ಲಿ ಅವ್ರು ಹೇಳ್ಕೊಟ್ಟಿರ್ತಾರೆ, ಅದನ್ನು ಅಲ್ಲಿಂದನೇ ನೀವು ಸ್ಟಾರ್ಟ್ ಮಾಡಬೇಕು. ಅದಾದಮೇಲೆ ಕರ್ತೃ, ಕರ್ಮ ಮತ್ತು ಪ್ರತ್ಯಯಗಳ ಬಗ್ಗೆ ಪ್ರತ್ಯಯಗಳ ಬಗ್ಗೆ ಅಂತೂ ಕಂಪಲ್ಸರಿ ಪ್ರತಿ ವರ್ಷನೂ ಕೇಳ್ಯಾರ. ಹಳೆಗನ್ನಡನೂ ಕೇಳಿರ್ತಾರೆ ಮತ್ತು ಹೊಸಗನ್ನಡದ ಪ್ರತ್ಯಯಗಳನ್ನು ಕೇಳಿರ್ತಾರೆ. ಹಳೆಗನ್ನಡ ನೀವು ನಿನ್ನೆ ವಿಡಿಯೋ ಒಳಗೆ ನಾನು ನಿಮ್ಗೆ ಹೇಳೀನಿ, ಕಂಪಲ್ಸರಿ ಒಂದು ಸೀಟ್ನೊಳಗೆ ಬರೆದು ಗೋಡಿ ಮೇಲೆ ಅಥವಾ ಅಥವಾ ಬಾಕಲ್ ಮೇಲೆ ಅಂಟಿಸ್ಬಿಡ್ರಿ. ಹೋಗಾಗ ಬರಾಗ ಅಥವಾ ಯಾವಾಗಾದ್ರೂ ಮನ್ಕೊಂಡಾಗ ಜಸ್ಟ್ ನಿಮಗೆ ಕಾಣ್ತಿರ್ಬೇಕು. ಫಸ್ಟ್ ಪೇಪರಲ್ಲೂ ಕೇಳ್ತಾರೆ, ಸೆಕೆಂಡ್ ಪೇಪರಲ್ಲೂ ಕಂಪಲ್ಸರಿಯಾಗಿ ಪ್ರತ್ಯಯಗಳ ಬಗ್ಗೆ ಕೇಳ್ತಾರೆ. ಅದಾದಮೇಲೆ ಸಂಧಿಗಳನ್ನು ಕೂಡ ಫುಲ್ ಸ್ಟಡಿ ಮಾಡಿರಿ. ಕನ್ನಡ ಸಂಧಿಗಳು ಮತ್ತು ವ್ಯಾಕ್ ಇದು ಸಂಸ್ಕೃತ ಸಂಧಿಗಳ ಬಗ್ಗೆ ಡೀಟೇಲ್ ಆಗಿ ನೋಡ್ಕೋರಿ. ಯಾಕಂದ್ರೆ ಸ್ವಲ್ಪ ಕನ್ಫ ಸ್ವಲ್ಪ ಲಕ್ಷ ಕೊಟ್ಟು ನೋಡಿದ್ರಿ ಅಂತಂದ್ರೆ ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿಗಿರುವ ವ್ಯತ್ಯಾಸ ನಿಮಗೆ ಗೊತ್ತೇ ಆಗ್ತೈತಿ. ಒಂದೆರಡು ಒಂದೆರಡು ಎಕ್ಸಾಂಪಲ್ಗಳ ಮೂಲಕ ನಾನು ತಿಳಿಸ್ತೀನಿ ಯಾವಾಗಾದ್ರೂ. ಅಂದ್ರೆ ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಏನಂತ ಮೊದಲು ನಾವು ತಿಳ್ಕೊಬೇಕು. ಕನ್ನಡ ಸಂಧಿ ಮತ್ತು ವ್ಯಂಜನ ಸಾರಿ ಸಂಸ್ಕೃತ ಸಂಧಿಗಳಿಗಿರುವ ವ್ಯತ್ಯಾಸ ಏನಂತ ತಿಳ್ಕೊಂಡ್ರಿ ಅಂತಂದ್ರೆ ನಿಮ್ಗೆ ಯಾವ ಸಂಧಿ ಐತೆ ಅಂತ ಹೇಳಿ ಪಟ್ನೆ ಕ್ಯಾಚ್ ಮಾಡಕ್ ಬರ್ತೈತಿ. ಅದು ಮುಖ್ಯ. ನೀವು ಆಪ್ಷನ್ ನೋಡೋಕ್ಕಿಂತಲ ಮೊದ್ಲ ಅದು ಕನ್ನಡ ಸಂಧಿ ಒಳಗೆ ಬರ್ತದೋ ಅಥವಾ ಆ ಅದೇನು ವರ್ಡ್ ಕೊಟ್ಟಿರ್ತಾರಲ್ಲ ಬಿಡಿಸಿ, ಅದು ಕನ್ನಡ ಸಂಧಿ ಒಳಗೆ ಬರ್ತದೋ ಅಥವಾ ಸಂಸ್ಕೃತ ಸಂಧಿ ಒಳಗೆ ಬರ್ತದ ಅಂತಂದು ಫಸ್ಟಿಗೆ ನೀವು ಗುರ್ತು ಹಿಡಿದ್ರಿ ಅಂತಂದ್ರೆ ಆಪ್ಷನ್ ಒಳಗೆ ಸ್ವಲ್ಪ ಈಸಿ ಆಗ್ತೈತಿ ನಿಮಗೆ. ಕ್ಯಾನ್ಸಲೇಷನ್ ಮಾಡೋಕೆ ಯಾವುದಲ್ಲ ಅಂತ ಹೇಳಿ ಕ್ಯಾನ್ಸಲೇಷನ್ ಮಾಡೋಕೆ ಈಸಿ ಆಗ್ತದೆ ಅಂತ ಹೇಳಿ ನನ್ನ ಭಾವನೆ. ನಾನಂತೂ ಇದೇ ರೀತಿಯಾಗಿ ಸ್ಟಡಿ ಮಾಡ್ತೀನಿ ಸಂಧಿಗಳ ಬಗ್ಗೆ. ಅದೇ ರೀತಿಯಾಗಿ ಸಮಾಸಗಳಂತೂ ಅವನು ಈಸಿನೇ ಅದಾವೆ. ಸ್ವಲ್ಪ ಒಂಚೂರು ಡೀಟೇಲ್ ಆಗಿ ಲಕ್ಷ ಕೊಟ್ಟು ಇದು ನಾನು ಯೂಟ್ಯೂಬ್ ಚಾನಲ್ಸ್ ಏನು ಸಜೆಸ್ಟ್ ಮಾಡಿನಲ್ಲ ಅವರಂತೂ ಭಾಳ ಚಂದ ಹೇಳ್ಕೊಟ್ಟಾರ. ಮತ್ತು ನೀವು ಯಾರಾದರೂ ಮೊದಲು ರೆಫರ್ ಮಾಡ್ತಿದ್ರಿ ಅಂತಂದ್ರೆ ಅದನ್ನೇ ಕಂಟಿನ್ಯೂ ಮಾಡ್ಕೋಬೋದು. ಬಟ್ ನಾನು ಮೂರು ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರ ತನಕ ಏನು ಟಿ ಇ ಟಿಗಳಾಗ್ಯಾವಲ್ಲ, ಅವಾಗ ಅಭ್ಯಾಸ ಮಾಡಿದಾಗ ಇವೆರಡು ಚಾನಲ್ಸ್ಗಳನ್ನು ನೋಡಿ ನಾನು ಅಭ್ಯಾಸ ಮಾಡೀನಿ. ಇನ್ನು ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತೆ ಎಂಟು ಕ್ವೆಶನ್ಸ್ ಇರ್ತಾವು ಮತ್ತು ಪದ್ಯ ಭಾಗಕ್ಕೆ ಸಂಬಂಧಪಟ್ಟಂತೆ ಏಳು ಕ್ವೆಶನ್ಸ್ ಇರ್ತಾವೆ. ಅದರಲ್ಲೇ ವ್ಯಾಕರಣ ಕೇಳ್ತಾರೆ. ಒಂದಿಷ್ಟು ಗದ್ಯಕ್ಕೆ ಸಂಬಂಧಪಟ್ಟಂತಹ ಕ್ವಶನ್ ಆನ್ಸರ್ಸ್ ಇರ್ತಾವೆ, ಅದರೊಳಗೇ ವರ್ಡ್ಸ್ಗಳನ್ನು ತಗೊಂಡು ಗ್ರಾಮರ್ ಪಾರ್ಟನ್ನು, ಜೋಡು ನುಡಿ ಜೋಡು ನುಡಿ ಅನುಕರಣ ಅನುಕರಣಾವ್ಯಯ ಇವುಗಳಂತೂ ನೀವು ಓದಲೇಬೇಕು. ಅದ್ರ ಮೇಲೇನೂ ಕಂಪಲ್ಸರಿ ಕ್ವಶನ್ಸ್ ಇದ್ದೇ ಇರ್ತೈತಿ. ಸ್ವಲ್ಪ ಅದನ್ನು ಡೀಟೇಲಾಗಿ ನೋಡ್ಕೊರಿ ಟಾಪಿಕ್ಸ್ಗಳು. ಸ್ವಲ್ಪ ಈಗ ಏನು ಅಪ್ಲಿಕೇಶನ್ ಬಿಡ್ತಾರಲ್ಲ ಟಿ ಇ ಟಿದು, ಅವಾಗ ಸಿಲೆಬಸ್ನು ಕೂಡ ಬಿಡ್ತಾರ, ಅದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ. ಸಿಲೆಬಸ್ ಪ್ರಕಾರ ಯಾವ್ಯಾವ ಯಾವ್ಯಾವ ರೀತಿಯಾಗಿ ನಾವು ಓದಬೇಕು ಅಂತ ಹೇಳಿ ಸ್ವಲ್ಪ ನೀವು ಸಂಧಿಗಳು, ಸಮಾಸಗಳು ಮತ್ತು ಛಂದಸ್ಸು, ಅಲಂಕಾರಗಳು ಮತ್ತು ಇವಕ್ರ ಬಗ್ಗೆ ಅಂತೂ ಕಂಪಲ್ಸರಿ ಮಾಡಲೇಬೇಕು ಅಭ್ಯಾಸ. ಇವಕ್ಕರು ಎಲ್ಲರ ಮೇಲೂ ಎಲ್ಲದ್ರ ಮೇಲೂ ಕ್ವಶನ್ಸ್ ಫಸ್ಟ್ ಪೇಪರ್ ಮತ್ತು ಸೆಕೆಂಡ್ ಪೇಪರ್ ಎರಡೂದ್ರೊಳಗೂ ಬಂದೇ ಬರ್ತಾವು. ಫಸ್ಟ್ ಪೇಪರ್ ಸ್ವಲ್ಪ ಈಸಿ ಆಗಿರ್ತೈತಿ, ಸೆಕೆಂಡ್ ಪೇಪರ್ ಸ್ವಲ್ಪ ಒಂದು ಒಂದಿಷ್ಟು ಕಾಂಪ್ಲಿಕೇಟ್, ಸ್ವಲ್ಪ ಭಾಳ ಇಲ್ಲ. ಓದಿದ್ರಿ ಅಂತಂದ್ರೆ ಏನೂ ತೊಂದರೆ ಇಲ್ಲ, ಆರಾಮಾಗಿ ನೀವು ಬಿಡಿಸ್ಬೋದು. ಮತ್ತು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಾ ಹೇಳಿರುವಂಗೆ ನವಚೇತನ ಮೇಡಮ್ ಅವ್ರದ್ದು ನೋಡಿದ್ದೆ, ಅದನ್ನು ಬಿಟ್ಟರೆ ಬುಕ್ಕನ್ನು ಸ್ವಲ್ಪ ಸ್ಟಡಿ ಮಾಡೀನಿ. ಮತ್ತು ಟಾಪಿಕ್ಸ್ ವೈಸ್ ವಿಡಿಯೋಸ್ಗಳನ್ನು ನೋಡ್ತಿದ್ದೆ ಮೇಡಮ್ ಅವ್ರದ್ದು. ಅಂದರೆ ಈಗ ಬರವಣಿಗೆ ಮೇಲೆ ನನಗೆ ಬೇಕಾಗಿತ್ತು, ಅದ್ರ ಮೇಲೆ ನೋಟ್ಸ್ ಬೇಕಾಗಿತ್ತು ಅಂತಂದ್ರೆ ಅದನ್ನು ಬರವಣಿಗೆ ಸಾರಿ ಬರವಣಿಗೆ ನವಚೇತನ ಎಜುಕೇಷನ್ ಚಾನಲ್ ಅಂತಂದು ಟೈಪ್ ಮಾಡಿದರೆ ಟಾಪಿಕ್ ವೈಸ್ನು ಕೂಡ ನೀವು ಸ್ಟಡಿ ಮಾಡ್ಬೋದು. ಈಗೇನು ಸಿಲೆಬಸ್ ಕೊಡ್ತಾರಲ್ಲ ಅದ್ರೊಳಗೆ ನೀವು ಟಾಪಿಕ್ ವೈಸ್ನು ಕೂಡ ಸ್ಟಡಿ ಮಾಡ್ಕೋತಾ ಈಸಿ ಆಗಿರೋ ಟಾಪಿಕನ್ನು ಪಟ್ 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 ಮುಗಿಸ್ರಿ, ಅಂದ್ರೆ ನಿಮ್ಗೆ ಈಸಿ ಆಕೋತಾ ಹೋಗ್ತೈತಿ. ಇಲ್ಲ ಅಂದ್ರೆ ಭಾಳ ಟೈಮ್ ಇಲ್ಲ, ಎಲ್ಲ ಕೂಡ ಈಗ ನಮಗೆ ಅಪ್ಲಿಕೇಶನ್ ಬಿಟ್ಟಾದ್ಮೇಲೆ ಒಂದು ಸಿಕ್ಸ್ಟಿ ಡೇಸ್ ಸಿಗ್ಬೋದು ಅಷ್ಟೇ. ಈಗಿಂದನೇ ಸಿಕ್ಸ್ಟಿ ಡೇಸ್ ಅಂತ ಹೇಳಿ ಕೌಂಟ್ ಡೌನ್ ಸ್ಟಾರ್ಟ್ ಮಾಡ್ಕೋರಿ ನೀವು, ಅಂದ್ರೆ ನಿಮ್ಗೆ ಈಸಿ ಆಗ್ತೈತಿ. ನಾನು ನಿನ್ನೆ ಹೇಳ್ದಂಗೆ ಅಪ್ಲಿಕೇಶನ್ ಬಿಟ್ಟರು ಅಂತಂದ್ರೆ ಟಿ ಇ ಟಿಗೆ ಫಸ್ಟ್ ನೀವು ನೋಟ್ಸನ್ನು ಮಾಡ್ಕೊಳ್ಳೋದು ಸ್ಟಾಪ್ ಮಾಡಿರಿ. ಯಾಕಂದ್ರೆ ನಮ್ಮ ನೋಟ್ಸ್ ಮಾಡ್ಕೊ ಇಲ್ಲ ಒಬ್ಬೊಬ್ರದ್ದು ಹೆಂಗಿರ್ತೈತಿ, ನೋಟ್ಸ್ ಮಾಡ್ಕೋತಾನೆ ರೀಡ್ ಮಾಡ್ತಾರೆ. ನಂದು ಹಾಗೆ ಐತಿ, ನೋಟ್ಸ್ ಮಾಡ್ಕೋತಾನೆ ರೀಡ್ ಮಾಡಿಬಿಡ್ತೀನಿ. ಹಂಗಿತ್ತಂದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಒಬ್ಬೊಬ್ರದ್ದು ಹೆಂಗಿರ್ತೈತಿ, ಮೊದಲು ನೋ ನೋಡಿ ಓದಿ ನೋಟ್ ಮಾಡಿಕೊಂಡು ಮತ್ತೊಮ್ಮೆ ಸ್ಟಡಿ ಮಾಡ್ತಾರೆ. ಅದಕ್ಕೆ ಟೈಮ್ ಸ್ವಲ್ಪ ಕಡಿಮೆ ಸಿಗ್ತೈತಿ ನಿಮ್ಗೆ. ಅದಕ್ಕೋಸ್ಕರ ನಾವು ಟೈಮ್ ಸೇವ್ ಮಾಡ್ಕೋಬೇಕು ಅಂತಂದ್ರೆ ಯಾವ ಪಾಯಿಂಟ್ ನಮಗೆ ಗೊತ್ತಿಲ್ಲ, ನೆನಪು ಉಳಿಲಕತ್ತಿಲ್ಲ ಮತ್ತು ಗೊತ್ತಿರ್ಲಾರ್ದ ಪಾಯಿಂಟ್ಸ್ಗಳನ್ನು ನಮಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ ಅನ್ನೋದನ್ನು ಬರೆದಿಟ್ಕೋರಿ. ಮತ್ತು ಮತ್ತು ಸ್ವಲ್ಪ ನಮಗಿದು ಕಾಂಪ್ಲಿಕೇಟೆಡ್ ಅಂದ್ರೆ ನನಗಿದು ಸಂಧಿಗಳ ಸಂಧಿಗಳು ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗತ್ತಂದ್ರೆ ಸ್ವಲ್ಪ ಹೆಚ್ಚು ಸ್ಟಡಿ ಮಾಡಿರಿ, ಅದಕ್ಕೆ ಸ್ವಲ್ಪ ಹೆಚ್ಚು ಟೈಮ್ ಕೊಡ್ರಿ. ಈ ರೀತಿಯಾಗಿ ಈಸಿ ಆದಂತಹ ಟಾಪಿಕ್ಸ್ಗಳನ್ನ ಈಗ ಪ್ರತ್ಯಯಗಳು ಹೇಳಿದ್ನಲ್ಲ, ಪ್ರತ್ಯಯಗಳನ್ನ ನೀವು ಮನ್ಕೊಂಡಾಗ್ನೂ ಕೂಡ ಓದ್ಕೋಬೋದು. ಒಂದು ಸರ್ತಿ ನೀವು ಫಿಕ್ಸ್ ಆಗಿ ಚಂದಾಗೆ ಓದ್ಕೊಂಡು ಮನ್ಕೋಬೇಕಾದ್ರೆ ಮತ್ತೇನು ಊಟ ಮಾಡಬೇಕಾದ್ರೆ ಅದನ್ನ ನೋಡ್ಕೊಂಡು ಒಂದು ಟೈಮ್ ಡೈಲಿ ಓದಿದ್ವಿ ಅಂತಂದ್ರೆ ತಲೆಯಾಗ ಉಳಿದು ಬಿಡ್ತೈತಿ. ಮತ್ತು ಇನ್ನೊಂದಿಷ್ಟು ಅದ್ರೊಳಗೆ ಕಾಂಪ್ಲಿಕೇಟೆಡ್ ಟಾಪಿಕ್ಸ್ ಯಾವಂದ್ರೆ ಕೃದಂತ ಅವ್ಯಯಗಳು, ಅವ್ಯಯಗಳ ಬಗ್ಗೆ ಸ್ವಲ್ಪ ಭಾಳ ಕೇಳ್ಯಾರ, ಸೆಕೆಂಡ್ ಪೇಪರಿಗೆ ಕೇಳ್ಯಾರ, ಅದನ್ನು ಕೂಡ ನೀವು ಸ್ಟಡಿ ಮಾಡಲೇಬೇಕು. ನಾನು ಸ್ವಲ್ಪ ಸಿಲೆಬಸ್ನ ಸ್ವಲ್ಪ ಕಲೆಕ್ಟ್ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಷ್ಟೇ ಹೇಳಬೇಕಾಗಿತ್ತು ಕನ್ನಡಕ್ಕೆ ಸಂಬಂಧಪಟ್ಟಂತೆ. ನಾನು ಅಭ್ಯಾಸ ಮಾಡಿದಿರೋದು ಇಷ್ಟೇ, ಯಾವ ಬುಕ್ಸ್ಗಳನ್ನು ಓದಿಲ್ಲ, ಏನೂ ಇಲ್ಲ. ಒಂದೇ N K N C R T ಅವ್ರದ್ದು ಕನ್ನಡ ಬೋಧನಾಶಾಸ್ತ್ರ ಓದೀನಿ. ಅದನ್ನು ಬಿಟ್ಟರೆ ವಿಡಿಯೋಸ್ಗಳನ್ನೇ ನಾನು ಸ್ಟಡಿ ಮಾಡಿರೋದು. ನಮ್ಗೆ ಅಂದ್ರೆ ಏನಾಗ್ತೈತಿ ಅಲ್ಲಿ ಅಂತಂದ್ರೆ ನಾವು ನೋಡಿ ಸ್ಟಡಿನೂ ಮಾಡ್ಬೋದು, ಮತ್ತು ಟೈಮ್ ಸಿಕ್ಕಾಗ ಬರೀ ನಾವು ಅದನ್ನ ನೋಡೋದು ಬೇಡ, ಜಸ್ಟ್ ಕೇಳ್ಕೊತ ಹೋದ್ವಿ ಅಂತಂದ್ರೆ ರಿವೈಸ್ ಮಾಡ್ಕೊಂಡಂಗೆ ಆಗ್ತೈತಿ. ಇದೇ ನನಗೆ ಪ್ಲಸ್ ಪಾಯಿಂಟ್ ಆಗಿದ್ದು. ನಾನು ಕೆಲಸ ಮಾಡ್ಬೇಕಾದ್ರೆ ಹೆಚ್ಚು ವಿಡಿಯೋ ನೋಡೋಂಗಿಲ್ಲ, ಜಸ್ಟ್ ಕೇಳ್ತಿರ್ತೀನಿ. ಕೆಲಸ ಮಾಡ್ಬೇಕಾದ್ರೆ ಒಂದೇ ಕಡೆ ಕುಂತಿರಲ್ಲ, ನಾವು ಎಲ್ಲ ಕಡೆ ಓಡಾಡಿ ಕೆಲಸ ಮಾಡ್ತಿರ್ತೀವಲ್ಲ, ಸ್ವಲ್ಪ ಅದನ್ನು ರಿವೈಸ್ ಮಾಡ್ಕೊಳಕ್ಕಂತ ಹೇಳಿ ಒಂದು ಸರ್ತಿ ನೋಡಿ ನೋಟ್ಸ್ ಮಾಡ್ಕೊಂಡಿರೋದನ್ನು ನಾನು ಜಸ್ಟ್ ಕೇಳ್ತಿದ್ದೆ. ಆವಾಗ ಏನಾಗ್ಬಿಡ್ತಿತ್ತು, ಪರ್ಫೆಕ್ಟಾಗಿ ತಲೆಯೊಳಗೆ ಕೂಡ ಕೂಡ್ತಿತ್ತು. ಮತ್ತು ಇನ್ನೊಂದು ನಿಮಗೆ ಬರಲಾರ್ದು ಟಾಪಿಕ್ಸ್ಗಳನ್ನು ಒಂದು ಎಕ್ಸಾಂಪಲ್ ನಾನು ಯಾವುದು ಹೇಳ್ತೀನಿ. ಈಗ ಅದು ಯಾವ ಭಾಷೆಯ ಸಿದ್ಧಾಂತಗಳು ಯಾರ್ಯಾರು ಯಾವ ರೀತಿ ವ್ಯಾಖ್ಯೆಗಳನ್ನು ಕೊಟ್ಟರು ಅಂಥೇಳಿ ಸ್ವಲ್ಪ ಅವು ಕನ್ಫ್ಯೂಸ್ ಆಗ್ತಾವೆ, ನೆನಪು ಉಳಿಯಂಗಿಲ್ಲ. ಅದಕ್ಕೇನು ಮಾಡಿದ್ವಿ ನಾವು, ನನ್ನ ಫ್ರೆಂಡ್ ಜೊತೆ ನಾನು ಇಬ್ಬರೂ ಸೇರಿ ಡಿಸ್ಕಸ್ ಮಾಡಿ ಮತ್ತು ಅವ್ರ ಹೆಸರಿಗೆ ಮತ್ತು ಅದೊಂದು ಪದ ಅಂದ್ರೆ ಅದು ಯೂನಿಕ್, ಅವ್ರದ್ದು ಸೆಂಟೆನ್ಸ್ ಒಳಗೆ ಯೂನಿಕ್ ಪದ ಆಗಿರಬೇಕು, ಅವರು ಬರೆದಿರುವಂತಹ ಸೆಂಟೆನ್ಸಲ್ಲಿ ಯೂನಿಕ್ ಪದ ಆಗಿರಬೇಕು, ಅದನ್ನು ಜೋಡಿಸ್ಕೊಂಡು ನೆನ್ಪಿಟ್ಕೊಂಡ್ಬಿಡ್ತಿದ್ವಿ. ಇದರಿಂದಾಗಿ ಏನಾಕೈತಿ, ನಮ್ಗೆ ಹೆಚ್ಚು ನೆನಪು ಉಳಿತೈತಿ. ಡಿಸ್ಕಸ್ ಮಾಡಿರ್ತೀವಲ್ಲ ಅದನ್ನು ನೀವು ಒಂದೊಂದು ಕಾಮಿಡಿಯಾಗಿನೂ ಕೂಡ ಟ್ರಿಕ್ಸ್ ಆಗಿ ನೆನಪು ಇಟ್ಕೋಬೋದು. ಯಾವ್ದು ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ಅದರ ಬಗ್ಗೆ ನಾನು ಸ್ವಲ್ಪ ಹೇಳ್ತೀನಿ, ಯಾಕಂದ್ರೆ ಅದು ನನಗೂ ಮತ್ತೊಮ್ಮೆ ಓದೋದೈತಿ ಟಿ ಇ ಟಿಗಾಗಿ. ಅದು ವಿಡಿಯೋ ಮಾಡಿನೇ ನಾನು ಯಾವ ರೀತಿ ನೆನ್ಪಿಟ್ಕೊಂಡಿದ್ವಿ ನಾವು ಇಬ್ಬರು ಫ್ರೆಂಡ್ಸ್ ಸೇರಿ ಚರ್ಚೆ ಮಾಡಿ ಅಂತೇಳಿ ಅದನ್ನು ಕೂಡ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ. ಮತ್ತೇನಾದರೂ ಹೇಳಬೇಕು ಅಂತಂದು ಮತ್ತೇನಾದರೂ ಕಮ್ ಏನಾದರೂ ಕ್ವಶನ್ಸ್ಗಳಿತ್ತು ಅಂತಂದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ, ಎಲ್ಲರಿಗೂ ಕೂಡ ರಿಪ್ಲೈ ಮಾಡ್ತೀನಿ. ಒಂದೊಂದು ಗೊತ್ತಿರಲಾರ್ದು ಸ್ವಲ್ಪ ಲೇಟಾಗಿ ರಿಪ್ಲೈ ಮಾಡ್ತಿರ್ತೀನಿ. ಏನಾದರೂ ನನಗೆ ಗೊತ್ತಿರಲಾರ್ದು ವಿಷಯಗಳ ಬಗ್ಗೆ ಕೇಳಿದ್ರಿ ಅಂತಂದ್ರೆ ಸ್ವಲ್ಪ ರೇ ಲೇಟಾಗಿ ರಿಪ್ಲೈ ಮಾಡ್ತಿರ್ತೀನಿ. ಪ್ಲೀಸ್ ಅದಕ್ಕೆ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ಅದೇ ಹಿಂದಿ ಬಗ್ಗೆ ಕೇಳಿದರು ಸ್ವಲ್ಪ ಅದನ್ನು ನಾನು ಬೇರೆಯವ್ರ ಜೊತೆ ಡಿಸ್ಕಸ್ ಮಾಡಿ ನಿಮ್ಗೆ ಹೇಳ್ತೀನಿ ಅದ್ರ ಬಗ್ಗೆ ಯಾವ ರೀತಿಯಾಗಿ ನಾವು ಹಿಂದಿ ಸ್ಟಡಿ ಮಾಡಬೇಕು ಅಂತೇಳಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೋರಿ. ಮತ್ತು ಇದು ಮೇನ್ ಇರೋದು ಗೃಹಿಣಿಯರಿಗೆ ಮೋಟಿವೇಶನ್ ಮಾಡೋಕೆ ವಿಡಿಯೋ.
ಎಲ್ಲ ಗೃಹಿಣಿಯರು ಕೂಡ ಎಲ್ಲ ಗೃಹಿಣಿಯರು ಹಬ್ಬದ ಹಬ್ಬದ ಕೆಲಸದೊಳಗೆ ಎಲ್ಲರೂ ಬ್ಯುಸಿಯಾಗಿರಿ. ಅಂಥದ್ರೊಳಗೂ ಕೂಡ ನಾನು ಹಾಕಿರುವಂತಹ ಫಸ್ಟ್ ಲಾಸ್ಟ್ ಹಾಕಿರುವಂತಹ ಮೋಟಿವೇಶ್ನಲ್ ವಿಡಿಯೋವನ್ನು ಕೇಳಿ ಎಲ್ಲರೂ ಭಾಳ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಇಲ್ಲಿ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊರಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.